ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸದ ಬಗ್ಗೆ ಹಲವಾರು ವಿಚಾರಗಳನ್ನ ನಾವು ಈಗಾಗಲೇ ತಿಳ್ಕೊಂಡಿದ್ವಿ. ಈ ದಿನದ ಮಾಹಿತಿಯಲ್ಲಿ ಆಷಾಢ ಮಾಸದಲ್ಲಿ ಹಚ್ಚಬಹುದಾದಂತಹ ಒಂದು ನಿಂಬೆಹಣ್ಣಿನ ದೀಪಾರಾಧನೆ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪವನ್ನ ಹಚ್ಚುವಂಥದ್ದು ಬಹಳಷ್ಟು ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ನಿಂಬೆಹಣ್ಣಿನ ದೀಪವನ್ನ ಹಚ್ಚೋದಕ್ಕಿಂತ ಮುಂಚೆ ಮನೆಯನ್ನೆಲ್ಲ ಫಸ್ಟ್ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡಿ. ಬೆಳಿಗ್ಗೆನೆ ಎದ್ದು ಬೇಗನೆ ಸ್ನಾನ ಮಾಡಿ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಅದಾದ್ಮೇಲೆ ನೀವು ನಿಂಬೆಹಣ್ಣಿನ ದೀಪವನ್ನ ನೀವು ಹಚ್ಚೋದಕ್ಕೆ ಏನೇನೆಲ್ಲ ಬೇಕು ಎಲ್ಲಾನು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಒಂದು ಕೆಳಗಡೆ ಹಸೋದಕ್ಕೆ ಒಂದು ಟವಲ್ಲು, ಎಷ್ಟು ನಿಂಬೆಹಣ್ಣು ಹಚ್ಚುತ್ತೀರ ಅಷ್ಟು ನಿಂಬೆಹಣ್ಣು, ಬಿಡಿ ಹೂಗಳು, ಅರಿಶಿಣ, ಕುಂಕುಮ, ಊದ್ಗಡ್ಡಿ ಮತ್ತೆ ಬೆಂಕಿಪಟ್ಟಣ, ಬಿಡಿ ಹೂವು, ಪ್ರತಿಯೊಂದು ತುಪ್ಪದ ಬತ್ತಿಗಳನ್ನು ಕೂಡ ನೀವು ಮರಿದೆಲೇನೆ ತಗೊಂಡೋಗಿ. ಈ ಒಂದು ನಿಂಬೆಹಣ್ಣಿನ ದೀಪವನ್ನ ನಾವು ಶಕ್ತಿ ದೇವಸ್ಥಾನಗಳಲ್ಲಿ ಮಾತ್ರನೇ ಹಚ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಬೇರೆ ದೇವಸ್ಥಾನಗಳಲ್ಲಿ ಹಚ್ಚಬೇಡಿ, ಅಷ್ಟೊಂದು ಫಲವನ್ನ ತಂದು ಕೊಡೋದಿಲ್ಲ. ಹಾಗಾಗಿ ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಫಸ್ಟ್ ನೀವು ಕುತ್ಕೊಂಡು ನೀವು ಎಷ್ಟು ನಿಂಬೆಹಣ್ಣಿನ ದೀಪವನ್ನ ಹಚ್ಬೇಕು ಅನ್ಕೊಂಡಿರ್ತೀರೋ ಅಷ್ಟು ನಿಂಬೆಹಣ್ಣ ಇಟ್ಟು ಸ್ವಲ್ಪ ಅರಿಶಿಣ ಕುಂಕುಮ ಹೂವನ್ನ ಇಟ್ಟು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಅಂದ್ರೆ ಕೈ ಮುಗ್ದು ದೇವ್ರ ಹತ್ರ ಬೇಡ್ಕೊಬೇಕು, ದೇವಿ ನಾನು ಈ ಒಂದು ಫಲಕ್ಕಾಗಿ ಅಥವಾ ಈ ಒಂದು ಕಷ್ಟ ನಿವಾರಣೆಗಾಗಿ ನಾನು ಈ ಒಂದು ಸೇವೆಯನ್ನ ನಿನ್ಗೆ ಸಲ್ಲಿಸ್ತಾ ಇದ್ದೀನಿ, ಇದು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ನಿರ್ವಿಘ್ನವಿಲ್ಲದೆ ಇದು ಸಂಪೂರ್ಣವಾಗಿ ಫಲವನ್ನ ಕೊಡ್ಲಿ ಅಂತ ಬೇಡ್ಕೊಂಡು ನೀವು ಈ ನಿಂಬೆಹಣ್ಣಿನ ದೀಪವನ್ನ ಇಷ್ಟು ವಾರ ನಿನ್ಗೆ ಹಚ್ತೀನಿ ಅಂತ ಬೇಡ್ಕೊಂಡು ನೋಡಿ ಈ ರೀತಿಯಾಗಿ ಒಂದೊಂದು ನಿಂಬೆಹಣ್ಣ ಎರಡು ಭಾಗವನ್ನಾಗಿ ನಾವು ಮಾಡ್ಕೊಬೇಕು. ಕೆಲವೊಬ್ರು ಎಷ್ಟು ನಿಂಬೆಹಣ್ಣಿನ ದೀಪನ ಹಚ್ಬೇಕು ಅಂತ ಕೇಳ್ತಾರೆ, ಅವರವರ ಅನಿಸಿಕೆಗೆ ಬಿಟ್ಟಿದ್ದು. ಕೆಲವೊಬ್ರು ಇಷ್ಟು ವಾರ ಮಾಡ್ತೀನಿ ಅಂತ ಹೇಳ್ಕೊಂಡಿರ್ತಾರೆ. ಯಾಕಂದ್ರೆ ಆಷಾಢ ಮಾಸದಲ್ಲಿ ಈ ಬಾರಿ ಬಂದಿರುವುದು 4 ಶುಕ್ರವಾರಗಳು ಬಂದಿದ್ವೆ. ಕೆಲವೊಬ್ರು 4 ಶುಕ್ರವಾರ ಮಾಡ್ತಾರೆ, ಕೆಲವೊಬ್ರು ಆಷಾಢ ಅಮಾವಾಸ್ಯೆನೂ ಸೇರಿಸ್ಕೊಂಡು 5 ಶುಕ್ರವಾರಗಳ ಕಾಲ ಈ ಒಂದು ನಿಂಬೆಹಣ್ಣಿನ ದೀಪವನ್ನ ಹಚ್ತಾರೆ. ಅಂದ್ರೆ ನಿಂಬೆಹಣ್ಣ ಎಷ್ಟು ತಗೊಬೇಕು ಅಂತ ಕೆಲವೊಬ್ರು ಕೇಳ್ತಿರ್ತಾರೆ, ಕೆಲವೊಬ್ರು ನಿಂಬೆಹಣ್ಣಿನ ಲೆಕ್ಕ ತಗೋತಾರೆ ಅಥವಾ ದೀಪನ ಲೆಕ್ಕ ತಗೊಂತಾರೆ. ಅಂದ್ರೆ ನಿಂಬೆಹಣ್ಣಿನ ಲೆಕ್ಕ ತಗೊಳ್ಳೋರು 2ರಿಂದ ಸ್ಟಾರ್ಟ್ ಮಾಡ್ತಾರೆ ಅಥವಾ 1ರಿಂದ ಸ್ಟಾರ್ಟ್ ಮಾಡ್ತಾರೆ, ಅಥವಾ ದೀಪದ ಲೆಕ್ಕ ತಗೊಳ್ಳೋರು ಮೊದಲನೇ ವಾರದಿಂದ 2-2 ಹತ್ತಿರ್ತಾರೆ ಅಥವಾ 5 ಹತ್ತಿರ್ತಾರೆ, 9 ಹತ್ತಿರ್ತಾರೆ. ಅವರವರ ಅನಿಸಿಕೆಗೆ ಬಿಟ್ಟಿದ್ದು, ಇದು ಯಾವುದು ಕೂಡ ತಪ್ಪಲ್ಲ. ಎಷ್ಟು ಬೇಕಾದ್ರೂ ನಿಂಬೆಹಣ್ಣಿನ ದೀಪವನ್ನ ಹಚ್ಚಬಹುದು, ಎಷ್ಟು ವಾರಗಳಾದ್ರೂ ಸರಿ ನೀವು ದೀಪವನ್ನ ಹಚ್ಚಬಹುದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಆದ್ರೆ ಶಕ್ತಿ ದೇವಸ್ಥಾನಗಳಿಗೆ 9 ನಿಂಬೆಹಣ್ಣಿನ ದೀಪವನ್ನ ಹಚ್ಚುವಂಥದ್ದು ತುಂಬಾನೇ ಒಳ್ಳೇದು. ನೋಡಿ ಈ ರೀತಿಯಾಗಿ 9 ದೀಪವನ್ನ ನೀವು ರೆಡಿ ಮಾಡ್ಕೊಬೇಕು. ನೀವು ಕಟ್ ಮಾಡಾದ್ಮೇಲೆ ಆ ರಸ ಎಲ್ಲ ನೀಟಾಗಿ ತೆಗಿಬೇಕು. ತೆಗ್ದು ಅದನ್ನ ಉಲ್ಟಾ ಮಾಡಿದ್ರೆ ಈ ತರ ಬಟ್ಲು ಶೇಪ್ ಬರುತ್ತೆ. ಈ ರೀತಿಯಲ್ಲಿ ನಾವು ಎಲ್ಲಾನು ನೀಟಾಗಿ ಜೋಡಿಸ್ಕೊಂಡು ಅರಿಶಿನ ಕುಂಕುಮವನ್ನ ಇಟ್ಟು ಅಲಂಕಾರವನ್ನ ಮಾಡ್ಕೊಂಡು ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ನಿಂಬೆಹಣ್ಣಿನ ದೀಪವನ್ನ ಮಾಡೋದಕ್ಕೆ ಇನ್ನೊಂದು ಮುಖ್ಯವಾಗಿ ನಾವು ಯಾವುದೇ ಕಾರಣಕ್ಕೂ ಈ ದಿನ ನಾನ್ ವೆಜ್ ಅನ್ನ ಮನೆಯಲ್ಲಿ ಮಾಡಬಾರ್ದು. ಮತ್ತೆ ಈ ದಿನ ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕು. ಮನೆನ ನಾವು ಮೊದಲೇ ನೀಟಾಗಿ ಹಿಂದಿನ ದಿನನೇ ಕ್ಲೀನ್ ಮಾಡಿ, ದೇವರ ಸಾಮಾನೆಲ್ಲ ಕ್ಲೀನ್ ಮಾಡಿ ಮನೆಯಲ್ಲಿ ಪೂಜೆಯನ್ನ ಸಲ್ಲಿಸ್ಬೇಕು. ನಮ್ಮ ಕುಲದೇವರಿಗೆ, ಮನೆ ದೇವರಿಗೆ ಪೂಜೆಯನ್ನ ಸಲ್ಲಿಸಿ ಗಣೇಶನಿಗೂ ನಾವು ಪ್ರಾರ್ಥನೆಯನ್ನ ಸಲ್ಲಿಸ್ಬೇಕು. ಈ ಒಂದು ಸಮಸ್ಯೆಯ ನಿವಾರಣೆಗಾಗಿ ನಾನು ನಿಂಬೆಹಣ್ಣಿನ ದೀಪವನ್ನ ಹಚ್ತಿದ್ದೀನಿ. ಯಾವುದೇ ನಿರ್ವಿಘ್ನ ಆಗ್ದಲೆ ಫಲವನ್ನ ಸಿಗುವಂತ ಆಗ್ಲಿ ಅಂತ ಹೇಳಿ ಗಣೇಶನಿಗೆ ನಾವು ಪ್ರಾರ್ಥನೆಯನ್ನ ಮಾಡ್ಕೊಂಡು ದೀಪವನ್ನ ಹಚ್ಬೇಕು. ಮತ್ತೆ ನಿಂಬೆ ಹಣ್ಣ ತಗೋಬೇಕಾದ್ರೂ ಅಷ್ಟೇ ತುಂಬಾನೇ ಎಳೆಕಾಯಿನ ತಗೋಬಾರ್ದು, ತುಂಬಾನೇ ಹಣ್ಣಾಗಿರೋದು ತಗೋಬಾರ್ದು, ಮೀಡಿಯಂ ಗಾತ್ರದ ಹಣ್ಣನ್ನ ತಗೋಬೇಕು. ಯಾಕಂದ್ರೆ ತುಂಬಾನೇ ಹಣ್ಣಾಗಿರೋ ತಗೊಂಡ್ಬಿಟ್ರೆ ಅದು ಒಡ್ಕೊಳ್ಳುತ್ತೆ. ತುಂಬಾ ಕಾಯಿ ತರ ನಿಂಬೆಹಣ್ಣು ತಗೊಂಡ್ರು ಕೂಡ ಅದು ಕೂಡ ಸೀಲ್ ಬಿಟ್ಕೊಂಡ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಈ ದೀಪ ಹಚ್ಬೇಕಾದ್ರೆ ನಿಂಬೆಹಣ್ಣು ತೂತಾಗೋ ರೀತಿಲಿ ಆಗಿರ್ಲಿ, ಒಡೆದೋಗಿರೋ ರೀತಿಲಿ ಆ ತರ ಒಂದು ನಿಂಬೆಹಣ್ಣುಗಳನ್ನ ನಾವು ತಗೊಳ್ಳೋದಕ್ಕೆ ಹೋಗ್ಬಾರ್ದು, ಅವು ಫಲವನ್ನ ಕೊಡೋದಿಲ್ಲ. ತುಂಬಾ ಚೆನ್ನಾಗಿ ಒಂದೇ ಶೇಪಲ್ಲಿ ನಾವು ಕಟ್ ಮಾಡ್ಕೊಂಡು ಈ ರೀತಿ ದೀಪವನ್ನಾಗಿ ಮಾಡ್ಕೊಂಡು ಹೂಗಳಿಂದ ಅಲಂಕಾರವನ್ನ ಮಾಡಿ ಮತ್ತೆ ಎರಡೆರಡು ತುಪ್ಪದ ಬತ್ತಿಗಳನ್ನ ತುಪ್ಪದಲ್ಲಿ ಚೆನ್ನಾಗಿ ನೆನೆಸಿಡಿ. 1 ಅವರ್ಗಿಂತ ಮುಂಚೆನೆ ಮನೇಲಿ ತುಪ್ಪವನ್ನ ಕಾಯಿಸ್ಬಿಟ್ಟು ಆ ತುಪ್ಪದ ಬತ್ತಿಗಳನ್ನ ನೆನೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಉರಿಯುತ್ತೆ. ನೋಡಿ, ಈ ರೀತಿಯಾಗಿ ಒಂದೊಂದು ದೀಪಕ್ಕೆ ಎರಡೆರಡು ತುಪ್ಪದ ಬತ್ತಿಗಳನ್ನ ನಾವು ಈ ರೀತಿ ಜೋಡಿಸ್ಕೊಂಡು ಸ್ವಲ್ಪ ಬೇಗ ಹತ್ಕೊಳ್ಳಿ ಅಂತ ಅಂದ್ಬಿಟ್ಟು ಸ್ವಲ್ಪ ಕರ್ಪೂರನ ಪುಡಿ ಮಾಡ್ಕೊಂಡು ಎಲ್ಲಾ ಬತ್ತಿಗೂ ಸ್ವಲ್ಪ ಮೇಲ್ಗಡೆ ತುದಿಗೆ ಸ್ವಲ್ಪ ಸವರ್ಕೊಳ್ಳಿ. ಯಾಕಂದ್ರೆ ಹಚ್ಚಿದ ತಕ್ಷಣನೇ ಅದು ಬೇಗ ಹತ್ಕೊಳ್ಳುತ್ತೆ. ಯಾಕಂದ್ರೆ ಶಕ್ತಿ ದೇವಸ್ಥಾನಗಳಲ್ಲಿ ಆಷಾಢ ಮಾಸದಲ್ಲಂತೂ ತುಂಬಾನೇ ರಶ್ ಇರುತ್ತೆ. ನಾವು ಗಡಿಬಿಡಿಲಿ ನಾವು ಮಾಡ್ಕೊಳ್ಳೋದ್ ಬೇಡ. ಯಾಕಂದ್ರೆ ನಾವು ಊದ್ಗಡ್ಡಿಲಿ ಹತ್ತಾನೆ ಇರ್ತೀವಿ, ಅದು ಕೆಲವೊಂದ್ ಟೈಮ್ ಹತ್ತೋದೇ ಇಲ್ಲ. ಹಾಗಾಗಿ ನಾವು ಫಸ್ಟೇ ಕರ್ಪೂರನ ಸ್ವಲ್ಪ ಪುಡಿ ಮಾಡ್ಬಿಟ್ಟು ಆ ದೀಪದ ಬತ್ತಿಗೆಲ್ಲ ನಾವು ನೀಟಾಗಿ ಸವರ್ಕೊಂಡ್ಬಿಟ್ರೆ ಹತ್ತಿದ ತಕ್ಷಣನೇ ಅದು ಬೇಗನೆ ಹತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ದೇವಸ್ಥಾನದಲ್ಲೇ ಹೋಗಿ ಈ ದೀಪವನ್ನ ರೆಡಿ ಮಾಡ್ಕೊಬೇಕು. ಮನೆಯಿಂದ ರೆಡಿ ಮಾಡ್ಕೊಂಡು ತಗೊಂಡೋಗ್ಬೇಡಿ. ಯಾಕಂದ್ರೆ ಮನೆಯಲ್ಲಿ ದೀಪವನ್ನ, ಈ ಒಂದು ನಿಂಬೆಹಣ್ಣಿನ ದೀಪವನ್ನ ಮಾಡ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ದೇವಸ್ಥಾನಗಳಿಗೆ ಅಲ್ಲಿ ಎಲ್ರೂ ಮಾಡ್ತಿರ್ತಾರೆ. ನಿಂಬೆಹಣ್ಣಿನ ದೀಪವನ್ನ ಹಚ್ಚೋದಿಕ್ಕೆ ಅಂತಾನೆ ಅಲ್ಲಿ ಸ್ವಲ್ಪ ಜಾಗ ಬಿಟ್ಟಿರ್ತಾರೆ. ದೇವಸ್ಥಾನದ ಹಿಂಬದಿ ಆಗಿರ್ಬೋದು ಅಥವಾ ಮುಂಬದಿ ಆಗಿರ್ಬೋದು, ಅಲ್ಲಿ ಹೋಗಿ ನೀವು ಕುತ್ಕೊಂಡು ನೀವು ಆರಾಮಾಗಿ ಯಾವುದೇ ರೀತಿ ಟೆನ್ಷನ್ ತಾಳದಲೆ, ಯಾವುದೇ ರೀತಿಯಾದಂತ ಒಂದು ಕೆಟ್ಟ ಮನಸ್ಸಿಲ್ದಲೆ, ಒಳ್ಳೆ ಮನಸ್ಸಿಂದ ನಮ್ಮ ಕಷ್ಟಗಳೇನಿದೆ, ನಮ್ಮ ಏನ್ಕೋಸ್ಕರ ಈ ದೀಪವನ್ನ ಹತ್ತೀವಿ ಅದೆಲ್ಲದೂ ಕೂಡ ನಿರ್ವಿಘ್ನವಾಗಿ ನಡೀಲಿ, ಎಲ್ಲ ಆಸೆ ಆಕಾಂಕ್ಷೆಗಳು ಕಷ್ಟಗಳೆಲ್ಲ ಕಳೆದು ನಮ್ಗೆ ಒಳ್ಳೆ ದಿನ ಬರ್ಲಿ ಅಂತ ನಾವು ಭಕ್ತಿಯಿಂದ ಬೇಡ್ಕೊಂಡು ಬೇರೆ ಏನನ್ನೂ ಕೂಡ ನಾವು ನೆನ್ಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆ ರೀತಿ ನಾವು ಈ ದೀಪವನ್ನ ರೆಡಿ ಮಾಡ್ಕೊಂಡು ಗಂಧದ ಕಡ್ಡಿ ಮತ್ತೆ ಬೆಂಕಿ ಪೊಟ್ಟಣ ಪ್ರತಿಯೊಂದನ್ನು ತಗೊಂಡು ದೇವಸ್ಥಾನದ ಒಳಗಡೆ ಹೋಗಿ ನೀವು ಕೈ ಮುಗ್ತಾ ಕುತ್ಕೊಂತ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕುತ್ಕೊಂಡು ಈ ದೀಪವನ್ನ ಹಚ್ಚಬೇಕು. ಈ ದೀಪವನ್ನ ಹಚ್ಚೋದಿಕ್ಕೆ ತುಂಬಾನೇ ಒಳ್ಳೆಯ ಸಮಯ ಅಂದ್ರೆ ಶಕ್ತಿ ದೇವಸ್ಥಾನಗಳಲ್ಲಿ ರಾಹುಕಾಲ. ಯಾಕಂದ್ರೆ ಆಷಾಢ ಮಾಸದಲ್ಲಿ ಶುಕ್ರವಾರ ರಾಹುಕಾಲ 10:30ರಿಂದ 12:30 ಒಳಗಡೆ ಇರುತ್ತೆ. ಅಷ್ಟ್ರೊಳಗಡೆ ನೀವು ಹಚ್ಚಬಹುದು. ಅಥವಾ ಮಂಗಳವಾರ ಹತ್ತೀನಿ ಅನ್ನೋರು ನೀವು 3:30ರಿಂದ 4:30 ಒಳಗಡೆನೂ ಕೂಡ ನೀವು ಹಚ್ಚಬಹುದು. ಅದೇ ಶುಕ್ರವಾರ ಶಕ್ತಿ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚುವಂಥದ್ದು ಬಹಳನೇ ಶ್ರೇಷ್ಠ. ಅದರಲ್ಲೂ ಕೂಡ ರಾಹು ಕಾಲದ ಸಮಯದಲ್ಲಿ ಹಚ್ಚುವಂಥದ್ದು ಬಹಳನೇ ವಿಶೇಷವಾದ ಫಲಗಳನ್ನ ಶೀಘ್ರವಾಗಿ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶಕ್ತಿ ದೇವಸ್ಥಾನಗಳಲ್ಲೇ ಈ ದೀಪವನ್ನ ಹಚ್ಚಿ. ಇನ್ನು ಕೆಲವೊಬ್ರು ಕೇಳ್ತಿರ್ತಾರೆ, ಮನೆಯಲ್ಲಿ ದೀಪವನ್ನ ಹಚ್ಚಬಾರ್ದ ಅಂತ. ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ಈ ನಿಂಬೆಹಣ್ಣಿನ ದೀಪವನ್ನ ಹಚ್ಚಲೇಬಾರ್ದು. ಮನೆಯಲ್ಲಿ ಮಣ್ಣಿನ ದೀಪಗಳು, ಹಿತ್ತಾಳೆ ದೀಪ, ಬೆಳ್ಳಿ ದೀಪ, ತುಪ್ಪದ ದೀಪ, ಬೆಲ್ಲದ ದೀಪ ಈ ರೀತಿಯಾಗಿ ಹಚ್ಚಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಕೆಲವೊಬ್ರು ಶಕ್ತಿ ದೇವಸ್ಥಾನಗಳು ನಮ್ಮ ಮನೆಯ ಅಕ್ಕಪಕ್ಕ ಇಲ್ಲ, ಆದ್ರಿಂದ ನಾವು ಮನೆಯಲ್ಲೇ ಹಚ್ಬೋದಂತ ಕೇಳ್ತಿರ್ತಾರೆ. ನೀವು ಹಚ್ಲೇಬೇಕು ಅಂದ್ರೆ ಮನೆಯ ಹೊರಗಡೆ ಹೊಸ್ತಿಲ ಬಳಿ ನೀವು ಎರಡು ನಿಂಬೆಹಣ್ಣಿನ ದೀಪವನ್ನ ಹಚ್ಚಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ಮಾತ್ರ ಹಚ್ಚೋದಿಕ್ಕೆ ಹೋಗ್ಲೇಬೇಡಿ. ಇನ್ನ ಕೆಲವೊಬ್ರು ಕೇಳ್ತಿರ್ತಾರೆ, ಪ್ರೆಗ್ನೆಂಟ್ ಅಲ್ಲಿ ಅಂದ್ರೆ ಗರ್ಭಿಣಿಯರು ಈ ಒಂದು ನಿಂಬೆಹಣ್ಣಿನ ದೀಪವನ್ನ ಹಚ್ಚಬಹುದಾ ಅಂತ. ಖಂಡಿತವಾಗ್ಲೂ ಗರ್ಭಿಣಿಯಾದವರು ನಿಂಬೆಹಣ್ಣಿನ ದೀಪವನ್ನ ಹಚ್ಚಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ನಿಂಬೆ ಹಣ್ಣನ್ನ ಒಂದು ಫಲ ಅಂತ ಹೇಳ್ತಾರೆ, ತುಂಬು ಫಲ ಅಂತ. ಅದನ್ನ ನಾವು ಕುಯ್ಬಾರ್ದು, ಅಂದ್ರೆ ಕಟ್ ಮಾಡ್ಬಾರ್ದು. ಯಾಕಂದ್ರೆ ಅದು ಒಂದು ನಮ್ಮ ಹೊಟ್ಟೆಲಿ ಒಂದು ಮಗು ಇರ್ಬೇಕಾದ್ರೆ ಅದನ್ನ ಕಟ್ ಮಾಡಿದಕ್ಕೆ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಒಂದು ತೆಂಗಿನಕಾಯಿನ ಒಡೆಯೋದೇ ಆಗಿರ್ಲಿ, ನಿಂಬೆ ಹಣ್ಣ ಕಟ್ ಮಾಡೋದೇ ಆಗಿರ್ಲಿ, ಯಾವುದು ಕೂಡ ಅದು ಅಷ್ಟು ಶ್ರೇಯಸ್ಸಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಪ್ರೆಗ್ನೆಂಟ್ ಇದ್ದವರು ಯಾವುದೇ ಕಾರಣಕ್ಕೂ ಕೂಡ ನಿಂಬೆ ಹಣ್ಣನ್ನ ಕಟ್ ಮಾಡಿ ದೀಪವನ್ನ ಹಚ್ಚಬಾರ್ದು. ದೀಪವನ್ನ ನಾವು ಅಡಿಕೆ ಪಟ್ಟಿಯಲ್ಲೂ ಕೂಡ ಹಚ್ಚಬಹುದು, ಅಥವಾ ತಾಮ್ರ, ಹಿತ್ತಾಳೆ, ಬೆಳ್ಳಿ ತಟ್ಟೆಯಲ್ಲೂ ಕೂಡ ಹಚ್ಚಬಹುದು. ಯಾವುದೇ ಕಾರಣಕ್ಕೂ ಸ್ಟೀಲ್ ಪ್ಲೇಟ್ಗಳಲ್ಲಿ ಹಚ್ಚೋದಕ್ಕೆ ಹೋಗ್ಬಿಡಿ. ಅಡಿಕೆ ಪಟ್ಟಿ ಅಲ್ಲೇ ಸಿಗ್ತಾ ಇರ್ತವೆ, ಅಲ್ಲಿ ಕೇಳಿ ಈಸ್ಕೊಂಡು ಹಚ್ಚಿ ಬನ್ನಿ. ಮತ್ತೆ ಮನೆಗೆ ಬರ್ಬೇಕಾದ್ರೆ ನೀವು ಎಷ್ಟು ವಾರ ಮಾಡ್ತಿರ್ತಾರೋ ಅಷ್ಟು ವಾರನೂ ಕೂಡ ನೀವು ನಿಂಬೆಹಣ್ಣಿನ ದೀಪವನ್ನ ಹಚ್ಚಿ ಕೊನೆಯದಾಗಿ ನೀವು ದೇವಸ್ಥಾನಗಳಿಗೆ ಹೋಗಿ ನೀವು ದೇವಿಯ ದರ್ಶನವನ್ನ ಮಾಡಿ ಮಹಾಮಂಗಳಾರತಿನ ತಗೊಂಡು ಬನ್ನಿ. ಕೊನೆಯ ವಾರ ಏನಿರುತ್ತೆ ಆವಾಗ ನೀವು ದೇವರಿಗೆ ಏನಾದ್ರು ಸರಿ ನೀವು ಸೇವೆಯನ್ನ ಸಲ್ಲಿಸಿ, ಅಂದ್ರೆ ಮಡ್ಲಕ್ಕಿ ಕೊಡೋದಾಗಿರ್ಬೋದು, ಅಥವಾ ಅಭಿಷೇಕವನ್ನ ಮಾಡೋದಾಗಿರ್ಬೋದು, ಅಥವಾ ಪ್ರಸಾದವನ್ನ ಮಾಡಿಸಿ ಹಂಚೋದೇ ಆಗಿರ್ಬೋದು, ಮಾಡಿ ಒಂದ್ 4-5 ಜನ ಮುತ್ತೈದೆಯರಿಗೆ ನೀವು ಅರಿಶಿಣ ಕುಂಕುಮವನ್ನ ತಾಂಬೂಲವನ್ನ ಕೊಟ್ಟು ಅವ್ರ ಕೈಲಿಂದ ಆಶೀರ್ವಾದವನ್ನ ತಗೊಳ್ಳುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಗಂಡನ ದೀರ್ಘಾಯುಷ್ಯ ಹೆಚ್ಚುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ಮಾಡಿ ಇಡೀ ದಿನ ನಿಂಬೆಹಣ್ಣಿನ ದೀಪ ಮಾಡಿದ ದಿನ ಉಪವಾಸ ಇರ್ಬೇಕಂತನೂ ಕೆಲವೊಬ್ರು ಹೇಳ್ತಿರ್ತಾರೆ. ಆ ತರ ಏನಿಲ್ಲ, ನಿಮ್ಮ ಆರೋಗ್ಯದ ಸ್ಥಿತಿ ತುಂಬಾ ಚೆನ್ನಾಗಿದೆ ಅಂತನ್ನೋರು ಎಲ್ಲಿವರೆಗ ನೀವು ದೀಪ ಹಚ್ತಿರೋ ಅಂದ್ರೆ ಮಧ್ಯಾಹ್ನವರೆಗ ನೀವು ಉಪವಾಸ ಇರಬಹುದು. ಅದಾದ್ಮೇಲೆ ನೀವು ನಿಂಬೆಹಣ್ಣಿನ ದೀಪ ಹಚ್ಚಾದ್ಮೇಲೆ ನೀವು ಯಥಾ ಪ್ರಕಾರ ನೀವು ಊಟವನ್ನ ಮಾಡಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ದಿನ ಮಾಂಸಾಹಾರವನ್ನ ಸೇವನೆಯನ್ನ ಮಾಡೋದಿಕ್ಕೆ ಹೋಗ್ಬೇಡಿ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.